ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ದೀಪವನ್ನು ಬೆಳಗುವಂತಹ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಪ್ರಥಮ ಬಾರಿಗೆ ಅದರ ಜೊತೆಗೆ ವೀಣಾರವರ ಒಂದು ಗಣೇಶ ಸ್ತುತಿಯೊಂದಿಗೆ ಈ ಒಂದು ಜ್ಯೋತಿ ಬೆಳಗುವ ಕಾರ್ಯಕ್ರಮ ಪ್ರಾರಂಭ.
असतो मा सद्गमय, तमसो मा ज्योतिर्गमय, मृत्योर्मा अमृतङ्गमय। ॐ शान्ति शान्ति शान्तिः।
ಸಂಕ್ರಾಂತಿ ಸಂಭ್ರಮ ಅಂತ ಮಾಡೋರ ಉದ್ದೇಶನೇ ಅದು. ಮಕರ ಸಂಕ್ರಾಂತಿ ಏನ್ ಬರ್ತಾ ಇದೆ ಮತ್ತೆ ಹೊಸ ವರ್ಷನೂ ಕೂಡ ನಾವು ಸ್ವಾಗತ ಮಾಡೋ ಉದ್ದೇಶದಿಂದ ಈ ಒಂದು ಕಾನ್ಸೆಪ್ಟ್ ನಾವು ಆರಿಸ್ಕೊಂಡಿದ್ದೀವಿ. ಇದಾದ ಮೇಲೆ ಒಂದು ನೃತ್ಯ ರೂಪಕನ್ನು ಆಶೀರ್ವದಿಸಿ ಎಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾರೆ. ಏಕೆಂದ್ರೆ ನಮಗೆಲ್ಲ ಸಂಗೀತ ಏನ್ ಕೊಟ್ಟಿದ್ದಾರೆ ಅವರ ಸಂಬಂಧಿಕರು ಇಲ್ಲಿ ಬಂದಾಗ ನಾವು ಅದನ್ನು ತೋರಿಸಲಿಲ್ಲ ಅಂದ್ರೆ ನಿಜವಾಗ್ಲೂ ಅದು ನಾವು ದೇವರು ಕೂಡ ಮೆಚ್ಚಲ್ಲ. ಈ ದೃಷ್ಟಿಲಾದ್ರೂ ಅವರು ಇದರಲ್ಲಿ ಭಾಗವಹಿಸಿರೋದು ನಮ್ಮೆಲ್ರಿಗೂ ಸಂತೋಷ ಆಗಿದೆ. ಈಗ.
ಕೊಟ್ಟಿದ್ದಕ್ಕೆ ಯಾವತ್ತು ಗ್ರೇಟ್ ಎಲ್ಲ.
ಇಲ್ಲ, ನಿಮ್ಮ ಪತಿಯವರು ಏನ್ ಹಾಕೊಟ್ಟಿದ್ದಾರೆ ಆ ಇದ್ರ ಮೇಲೆ ನಾವು ನಿಂತಿರೋದು ಇಲ್ಲಿ.
thanks ಬಂಗಾರ. ನಮ್ಮ ಹಾಡುಗಳು ಒಂದೊಂದು ಒಂದೊಂದು ನಮ್ಮನ್ನು ವರ್ಷವಾಗ ಎಲ್ಲೋ ಹೋಗಿ ಅವ್ರ ಜೊತೆ ನಾನು ಸತ್ತವ್ರ ಜೊತೆ ನಾನು ಸೇರ್ಕೊಂತೀನಿ. ಅಷ್ಟು ಸೂಪರಾಗಿ ಹಾಡಿದ್ರಿ. ಅದಕ್ಕೆ ಇನ್ನೂ ಕಲ್ತ್ಕೊಳ್ಳಿ, ಇನ್ನೂ ಚೆನ್ನಾಗಿ ಹಾಡಿ, ಚೆನ್ನಾಗಿ ಹಾಡಿ ಎಲ್ಲರ ಮನಸ್ಸಲ್ಲೂ ಸಂತೋಷ ಪಡಿ. ಅವ್ರ ಹಾಡುಗಳು ಮರೆಯೋಕ್ಕೆ ಆಗಲ್ಲ. ನಾವು ಸತ್ರು ನಮ್ಮ ಮಕ್ಕಳು ಮಕ್ಕಳು ಪರಂಪರೆ ಆಗಿರ್ತದೆ.
ಹೌದು, ನಿಜ.
ಆ ಹಾಡುಗಳು ಮರೆಯೋಕ್ಕೆ ಆಗಲ್ಲ. ಹಿಂದಿ ಹಾಡುಗಳು ಅಷ್ಟೇ, ಕನ್ನಡ ಹಾಡುಗಳು ಅಷ್ಟೇ. ಬಟ್ ಇವಾಗ ಬರದೇನೋ ನಾನು ನೋಡಿಲ್ಲ. ಇವಾಗ ಹಾಡುಗಳು ಇವ್ರು ಎಷ್ಟು ಚೆನ್ನಾಗಿ ಹಾಡಿದ್ರು. ನ್ಯಾಯವೇ ದೇವರು, ಆಕಾಶವೇ ಬೀಳಲಿ, ಎಷ್ಟು ಸೂಪರ್ ಭಗವಂತ ಕೊಟ್ಟಿರೋ ವರಗಳು ಅವರೆಲ್ಲ.
ಹೌದು, ಎವರ್ ಗ್ರೀನ್ ಅದು, ಯಾವಾಗಲೂ ಕೇಳ್ತಾರೆ.
ಎಲ್ಲರೂ ನಾವು ಅಂಥವ್ರೆಲ್ಲ ನಾವು ಇವತ್ತು ನೋಡಿದ್ದಕ್ಕೆ ನಾನು ಎಷ್ಟು ಅದೃಷ್ಟ ಮಾಡಿದ್ದೀನೋ ಅನಿಸುತ್ತೆ.
ನಿಜ, ನಮ್ಮ ಕರ್ನಾಟಕ.
ನಾನು ಒಬ್ಬರಿಗೆ ಅದೃಷ್ಟ ಮಾಡಿದೆ, ಫಸ್ಟ್ ಇಷ್ಟು ಜನ ನಮಗೆ ನಮ್ಮ ಕುಟುಂಬದವ್ರು ನೀವೆಲ್ಲ. ನಾನು ಯಾವತ್ತೂ ಬೇರೆ ಅನ್ಕೋಬೇಡಿ, ನಿಮ್ಮ ಕುಟುಂಬದಲ್ಲಿ ನಾನೊಬ್ಬಳು ತಾಯಿ, ಅಕ್ಕ, ತಂಗಿ, ತಮ್ಮ, ಯಾವುದೋ ಒಂದು ರೂಪ ನಾನು. ದಯವಿಟ್ಟು ಎಲ್ಲರೂ ಒಳ್ಳೆಯದಾಗಲಿ, ಎಲ್ಲರೂ ಜೀವನ ಸಂತೋಷವಾಗಿರಲಿ, ಚೆನ್ನಾಗಿ ಹಾಡಿ, ಎಷ್ಟು ಚೆನ್ನಾಗಿ ಹಾಡಿ ಅಷ್ಟು ಚೆನ್ನಾಗಿ ಬರುತ್ತೆ. ಆಯ್ತಾ? ಧನ್ಯವಾದಗಳಮ್ಮ. ಬರ್ಲಾ?
ಓಕೆ ಮೇಡಮ್, ಒಂದ್ ಸ್ವಲ್ಪ ಹೊತ್ತು ಕೂತ್ಕೋತೀರಾ? ಒಂದು.